ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಹೆಂಚಿಗೆ ನಿಮಗೆ ಏನಪ್ಪ ತಿಳಿಸಿಕೊಡ್ತಾ ವೀಕ್ಷಕರೇ, ಹನುಮತೆ ವಶಂ ಮಂತ್ರ ವೀಕ್ಷಕರೇ, ಹನುಮತೆ ವಶಂ ಮಂತ್ರ ವೀಕ್ಷಕರೇ. ಹನುಮತೆ ವೀಕ್ಷಕರೇ, ಆಂಜನೇಯ ವೀಕ್ಷಕರೇ, ಹನುಮಾನ್. ಹೌದಾ? ಯಾವ ರೀತಿ ಮಂತ್ರ ಮದುವೆಯಲ್ಲಿ ನಿಮಗೆ ತೊಂದರೆ ಆಗ್ತಿದೆಯಾ, ತಕರಾರು ಆಗ್ತಿದೆಯಾ? ಹೌದಾ? ನೀವು ಎಲ್ಲೇ ಹೆಣ್ಣು ನೋಡೋ ಹೋದರೂ ನಿಮಗೆ ಮದುವೆ ಸೆಟ್ ಆಗ್ತಿಲ್ವಾ? ಹೌದಾ? ಇದು ಈ ಒಂದು ತಂತ್ರ ಯಾವ ರೀತಿ ಮಾಡಬೇಕಪ್ಪ ಅಂತ ವೀಕ್ಷಕ ಹೇಳ್ಬೋದು. ಈ ವಿಡಿಯೋದಲ್ಲಿ ಮುಖಾಂತರ ನಿಮಗೆ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮಗೆ 21 ಆದರೂ 25 ಆದರೂ ಮದುವೆ ಆಗಿಲ್ವಾ? ಬೇಜಾರಾಗಬೇಡಿ, ತಕ್ಷಣ ಈ ಒಂದು ತಂತ್ರ ಮಾಡಿ ವೀಕ್ಷಕರೇ. ಕೇವಲ 10 ದಿನದಲ್ಲಿ ನಿಮಗೆ ವಿವಾಹ ವರಹ ಸಿಗುತ್ತೆ ವೀಕ್ಷಕರೇ. ಹೌದಾ? ಮುಂದೆ ನಿಮಗೆ ತೊಂದರೆ, ತಕರಾರು, ಹೌದಾ, ಯಾವ ಜಗಳ, ನಷ್ಟ, ಕಷ್ಟ ಏನೂ ಆಗ್ಬಾರ್ದು ವೀಕ್ಷಕರೇ. ಆ ರೀತಿ ಈ ಒಂದು ತಂತ್ರ ಮಾಡಿದ ವೀಕ್ಷಕರೇ, ಮುಂದೆ ನಿಮಗೆ ಜಗಳ, ನಷ್ಟ, ಕಷ್ಟ ಏನೂ ಆಗಲ್ಲ ವೀಕ್ಷಕರೇ. ಹೌದಾ? ಯಾವುದಪ್ಪ ಅಂತ ನಿಮ್ಗೆ ಹೇಳ್ತೀನಿ ವೀಕ್ಷಕರೇ. ವೀಕ್ಷಕರೇ, ನಿಮಗೆ ಡಿಸ್ಪ್ಲೇಲಿ ಕಾಣ್ತಿರ್ಬೋದು ವೀಕ್ಷಕರೇ, ನೀವು ಒಂದು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ, ಆಂಜನೇಯನ ದೇವಸ್ಥಾನ ಹೋಗ್ಬಿಟ್ಟು ವೀಕ್ಷಕರೇ, ನೀವು ಆ ದೇವಸ್ಥಾನದಲ್ಲಿ ಒಂದು 4 ದೀಪ ಹಚ್ಚಿ ಆಂಜನೇಯನಿಗೆ ಕೈ ಮುಗಿದು, ಹೌದಾ, ಕೈ ಮುಗಿದ ಆದ ನಂತರ ನಿಮ್ಮ ಒಂದು ಸಕ್ಕರೆ ಮತ್ತು ಪುಟಾಣಿ ಒಂದು 4 ಜನರಿಗೆ ಸ್ವೀಕರಿಸಿ ವೀಕ್ಷಕರೇ. ಆದಮೇಲೆ ವೀಕ್ಷಕರೇ, ನೀವು ಅಲ್ಲೇ ಕೂತ್ಕೊಂಡು ಒಂದು ಜಪನ ಅಂದರೆ ಮಂತ್ರ ವೀಕ್ಷಕರೇ, ಒಂದು ಮಂತ್ರ ಹೇಳಬೇಕು ವೀಕ್ಷಕರೇ. ಆ ಮಂತ್ರ ಯಾವುದಪ್ಪ ಅಂದರೆ ವೀಕ್ಷಕರೇ, ಓಂ ನಮೋ ಹನುಮತಿಯೇ, ಸಾರಿ ಹನುಮತೆ, ಓಂ ನಮೋ ಹನುಮತೆ ಹಯಗ್ರೀವಾಯ ರೀಂ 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 ವಶಂ ಪಟ್ ಸ್ವಾಹ. ವೀಕ್ಷಕರೇ, ಈ ಒಂದು ಮಂತ್ರ ವೀಕ್ಷಕರೇ 21 ಬಾರಿ ಪಠಣೆ ಮಾಡಿ ವೀಕ್ಷಕರೇ, ಕೇವಲ 10 ದಿನದಲ್ಲಿ ನಿಮಗೆ ಮದುವೆಯಾಗುವ ಅನುಕೂಲ ಹಾಗೂ ಸೌಲಭ್ಯ ಎಲ್ಲ ಸಿಗುತ್ತೆ ವೀಕ್ಷಕರೇ. ಹೆಣ್ಣಿನಿಂದ ಸಿಗುತ್ತೆ, ಒಟ್ಟಿನಲ್ಲಿ ಆ ಹೆಣ್ಣಿನಿಂದ ವಿಷಯ ಬರುತ್ತೆ, ಇಲ್ಲ ಹೆಣ್ಣಿನ ಮನೆಯವರ ಕಡೆ ಆದರೂ ವಿಷಯ ಬರುತ್ತೆ ವೀಕ್ಷಕರೇ. ಹೌದಾ? ಈ ಥರ ನಿಮಗೆ ಹೆಣ್ಣು ಕೊಡ್ತೀವಿ, ಮದುವೆ ಮಾಡ್ಕೊಳ್ಳಿ ಅಂತ ಒಟ್ಟಿನಲ್ಲಿ ನಿಮ್ಗೆ ಒಟ್ಟಿನ ವಿಷಯ ಬರುತ್ತೆ ವೀಕ್ಷಕರೇ. ನೀವು ಏನು ಸಂಕೋಚ ಪಡೆದು ವಿವಾಹ ಮಾಡ್ಕೋಬೇಕು ವೀಕ್ಷಕರೇ. ಆ ಹೆಣ್ಣು ಎಲ್ಲೇ ಇರಲಿ, ಯಾವ ಜಾಗದಲ್ಲಿದ್ದರೂ, ಯಾವ ಜಾತಿಯಲ್ಲಿದ್ದರೂ ನೀವು ಆ ಹೆಣ್ಣನ್ನು ನೀವು ಮದುವೆ ಆಗ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಇದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡಬೇಕು ಅಂದರೆ ವೀಕ್ಷಕರೇ, ಕೆಳಗಡೆ ಒಂದು ಸಮಸ್ಯೆ ಇದೆ ವೀಕ್ಷಕರೇ. ಆ ಸಮಸ್ಯೆ ಏನಪ್ಪ ಅಂದರೆ ವೀಕ್ಷಕರೇ, ಪಂಡಿತ್ ಅಭಿನಂದನ್ ಭಟ್ ಗುರುಜಿ ಇವರ ಮೊಬೈಲ್ ನಂಬರ್ 9886519450. ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ, ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಅತ್ತೆ ಸೊಸೆ ಜಗಳ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಮಕ್ಕಳು ಮಾತು ಕೇಳದಿದ್ದರೆ, ಹೌದಾ, ಉದ್ಯೋಗ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಂತಾನ ಸಮಸ್ಯೆ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗಳಿಗೂ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಆ ಎಲ್ಲ ಪರಿಹಾರಕ್ಕೂ ಕೆಳಗಡೆ ಒಂದು ನಂಬರ್ ಇದೆ, ಆ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮೆಲ್ಲ ಗುಪ್ತ ಸಮಸ್ಯೆಗೂ ಪರಿಹಾರ ಸಾಲ್ವ್ ಮಾಡ್ಕೊಳ್ಳಿ ವೀಕ್ಷಕರೇ. ವೀಕ್ಷಕರೇ, ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.